ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಇಪ್ಪತ್ತಾರನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಭೂ ವಿಷಯದಲ್ಲಿ ಪುದಿದ ರಸವಾಸನೆಗಳೆಲ್ಲ ಆವಿಯಾಗಿ ಎಳೆದು ಮುಗಿಲಾಗಿ ಮಳೆಗರೆದು ಬಾವಿಗೋಟೆಯನಿತ್ತು ನರರೊಡಲ ಸೇರುವುದು ದೈವ ರಸತಂತ್ರವಿದು ಮಂಕುತಿಮ್ಮ. ಭೂ ವಿಷಯದಲ್ಲಿ ಪುದಿದ ರಸವಾಸನೆಗಳು ಎಲ್ಲ ಆವಿಯಾಗಿ ಏಳ್ದು ಮುಗಿಲಾಗಿ ಮಳೆಗರೆದು ಬಾವಿಗೆ ಓಟೆಯನು ಇತ್ತು ನರರ ಒಡಲ ಸೇರುವುದು ದೈವ ರಸತಂತ್ರವು ಇದು ಮಂಕುತಿಮ್ಮ. ಭೂ ವಿಷಯದಲ್ಲಿ ಅಂದರೆ ಈ ಭೂಮಿಗೆ ಸಂಬಂಧಿಸಿದ ವಿಷಯದಲ್ಲಿ, ಪುದಿದ ಅಂದರೆ ತುಂಬಿರುವ, ರಸವಾಸನೆಗಳೆಲ್ಲ ಅಂದರೆ ಗುಣ ಮತ್ತು ಸ್ವಭಾವಗಳೆಲ್ಲ, ಆವಿಯಾಗಿ ಎಳೆದು ಅಂದರೆ ಆವಿಯಾಗಿ ಎದ್ದು, ಮುಗಿಲಾಗಿ ಅಂದರೆ ಮೋಡವಾಗಿ, ಬಾವಿಗೋಟೆಯನ್ನಿತ್ತು ಅಂದರೆ ಬಾವಿಗಳಿಗೆ ಚಿಲುಮೆಯಾಗಿ, ನರರೊಡಲ ಅಂದರೆ ಮನುಷ್ಯರ ದೇಹವನ್ನು. ಈ ಭೂಮಿಯಲ್ಲಿ ತುಂಬಿರುವ ರಸವಾಸನೆಗಳೆಲ್ಲವೂ ಬಿಸಿಲಿಗೆ ಆವಿಯಾಗಿ ಮತ್ತೆ ಮೋಡಗಳಾಗಿ ಮಳೆಯಾಗಿ ಸುರಿದು ಬಾವಿಗಳಲ್ಲಿ ಚಿಲುಮೆಯಾಗಿ ಮನುಷ್ಯರ ಹೊಟ್ಟೆಗಳನ್ನು ಸೇರ್ತವೆ. ಇದೇ ದೈವ ನಿರ್ಮಿಸಿದ ರಸತಂತ್ರ ಅನ್ನೋ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಭೂಮಿಯ ಒಳಗಡೆ, ಈ ಭೂಮಿಯ ಮೇಲೆ ಹಲವಾರು ರಾಸಾಯನಿಕ ವಸ್ತುಗಳು ಇದಾವೆ ಅನ್ನೋದು ತಮ್ಮೆಲ್ಲರಿಗೂ ತಿಳಿದ ವಿಚಾರವೇ ಆಗಿದೆ ಸ್ನೇಹಿತರೆ. ಇಂಗಾಲ, ಜಲಜನಕ, ಅಲ್ಯೂಮಿನಿಯಂ, ಉಕ್ಕು, ಹಿತ್ತಾಳೆ, ಚಿನ್ನ, ಸತು, ಪಾದರಸದಂಥ ಮೂಲಧಾತುಗಳು ಒಟ್ಟು ನೂರ ಹದಿನೆಂಟು ಇದ್ದಾವೆ. ಲೆಡ್, ಆನನ್, ಸೆಪ್ತಿಯಂ ಎನ್ನುವುದು ಈ ಧಾತುಗಳಲ್ಲೇ ಇತ್ತೀಚೆಗೆ ಕಂಡುಹಿಡಿದ ಧಾತು ಅಂತ ಹೇಳ್ತಾರೆ. ಜಲಜನಕ ಮತ್ತು ಹೀಲಿಯಂ ಈ ಜಗತ್ತಿನಲ್ಲಿ ಹೇರಳವಾಗಿ ಸಿಗ್ತವೆ. ಈ ಎಲ್ಲವುಗಳ ಜೊತೆಗೆ ಇನ್ನೇನೇನೋ ಸೇರಿ ಈ ಜಗತ್ತಾಗಿದೆ. ಪ್ರೋಟಾ ಪ್ರೋಟಾನ್ಸ್, ನ್ಯೂಟ್ರಾನ್ಸ್ ಅಥವಾ ಎಲೆಕ್ಟ್ರಾನ್ಸ್ ಇಲ್ಲದ ಕಪ್ಪು ವಸ್ತುಗಳು ಕೂಡ ಇದ್ದಾವೆ.
ಈ ಜಗತ್ತಿನ ಸೃಷ್ಟಿಯ ಸಂದರ್ಭದಲ್ಲಿ ಸೂರ್ಯನಲ್ಲಿ ಮಹಾಸ್ಫೋಟವಾದಾಗ ಮೊದಲ ಇಪ್ಪತ್ತು ನಿಮಿಷಗಳಲ್ಲಿ ಇವೆಲ್ಲವೂ ಆದವು ಅಂತ ಹೇಳ್ತಾರೆ. ಆ ಸೂರ್ಯನ ಶಾಖದಿಂದ ಉಂಟಾಗುವ ಆವಿಯಲ್ಲಿ ಈ ಎಲ್ಲ ವಸ್ತುಗಳ ಗುಣಗಳು ಬೇರೆ ಬೇರೆ ಪ್ರಮಾಣದಲ್ಲಿ ಸೇರಿ ಅವೆಲ್ಲವೂ ನಭೋಮಂಡಲ ಸೇರಿ ಮೋಡವಾಗ್ತದೆ. ಆ ಮೋಡದಲ್ಲಿ ಈ ಎಲ್ಲ ಗುಣಗಳು ಅಡಕವಾಗಿರ್ತವೆ. ಆ ಮೋಡ ತನ್ನ ತೂಕವನ್ನು ಹೆಚ್ಚಿಸಿಕೊಂಡಂತೆ ಭಾರ ತಾಳಲಾರದೆ ಮಳೆಯ ರೂಪದಲ್ಲಿ ಧರೆಗಿಳಿತದೆ. ಮಳೆಯಾಗಿ ಹರಿಯುವ ನೀರಿನಲ್ಲಿ ಈ ಎಲ್ಲ ಗುಣಗಳೂ ಸೇರಿ ಅದನ್ನು ಸೇವಿಸುವ ಎಲ್ಲ ಮಾನವರ ದೇಹವನ್ನು ಸೇರ್ತದೆ. ಅದು ಅವರವರ ದೇಹದಲ್ಲಿರುವ ರಾಸಾಯನಿಕಗಳ ಜೊತೆಗೆ ಮಿಶ್ರಣಗೊಂಡು ಅವರವರ ಮನೋವ್ಯಾಪಾರದ ಮೇಲೂ ಕೂಡ ತನ್ನ ಪ್ರಭಾವ ಬೀರ್ತದೆ. ಇದು ಪರಮಾತ್ಮ ಸೃಷ್ಟಿಸಿದ ಒಂದು ಅದ್ಭುತ ರಸತಂತ್ರ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಭೂವಿಷಯದಲ್ಲಿ ಪುದಿದ ರಸವಾಸನೆಗಳೆಲ್ಲ, ಭೂವಿಷಯದಲ್ಲಿ ಪುದಿದ ರಸವಾಸನೆಗಳೆಲ್ಲ ಆವಿಯಾಗೇಳ್ದು ಮುಗಿಲಾಗಿ ಮಳೆಗರೆದು, ಆವಿಯಾಗೇಳ್ದು ಮುಗಿಲಾಗಿ ಮಳೆಗರೆದು ಬಾವಿಗೂಟೆಯನಿತ್ತು ನರರೊಡಲ ಸೇರುವುದು, ಬಾವಿಗೂಟೆಯ ನಿತ್ತು ನರರೊಡಲ ಸೇರುವುದು ದೈವರಸತಂತ್ರವಿದು ಮಂಕುತಿಮ್ಮ, ದೈವರಸತಂತ್ರವಿದು ಮಂಕುತಿಮ್ಮ, ದೈವರಸತಂತ್ರವಿದು ಮಂಕುತಿಮ್ಮ, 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 ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.